ನಮಸ್ಕಾರ ಪ್ರಿಯ ವೀಕ್ಷಕರೇ, ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀ ವಾದಿರಾಜ ಪ್ರಸನ್ನ ಅಂತ. ಇಂದು ಪ್ರಣವನಾದ ಘಂಟೆಯ ಬಗ್ಗೆ ಮತ್ತು ಪ್ರಣವನಾದದ ಜಯಘಂಟೆಯ ಬಗ್ಗೆ ಕೆಲವೊಂದು ವಿಷಯಗಳನ್ನ ವಿಮರ್ಶೆ ಮಾಡೋಣ. ಮತ್ತು ಇದು ತಯಾರಿಕಾ ಭಾಗ ಹೇಗೆ, ಇದರ ಅಳತೆಗಳು ಹೇಗಿದೆ ಮತ್ತು ಇದರ ಗಾತ್ರ ಮತ್ತು ಇದರ ನಾದ ಯಾವ ರೀತಿಯಾಗಿ ಪ್ರಣವನಾದ ಬರುತ್ತೆ ಮತ್ತು ಪ್ರಣವನಾದವನ್ನು ಹೋಲುತ್ತೆ ಅನ್ನೋ ವಿಷಯವಾಗಿ ಈ ಸಂಚಿಕೆಯಲ್ಲಿ ಗಮನಿಸೋಣ. ನಮ್ಮಲ್ಲಿ ವಿವಿಧ ಬಗೆಯ ಅಂದರೆ ಆರು ಚಿಹ್ನೆಗಳಿಂದ ಕೂಡಿದಂತಹ ಘಂಟೆಗಳನ್ನ ನಾವು ತಯಾರು ಮಾಡ್ತಾ ಇದ್ದೀವಿ. ಮೊದಲನೆಯದಾಗಿ ಮೇಲ್ಭಾಗದ ಚಿಹ್ನೆಗಳಲ್ಲಿ ಆಂಜನೇಯ ಮತ್ತು ಮತ್ತೊಂದು ಘಂಟೆ ಏನಪ್ಪ ಅಂದರೆ ಶಂಖ ಚಕ್ರ ಬ್ಯಾಕ್ ಟು ಬ್ಯಾಕ್, ಅಂದರೆ ಹಿಂದೆ ಮುಂದೆ ಶಂಖ ಮತ್ತು ಚಕ್ರ ಇರುವಂಥ ಮೇಲ್ಚಿಹ್ನೆ, ನಂದೀಶ್ವರ ಹಾಗೂ ಗರುಡ ಮತ್ತು ಆಂಜನೇಯ ಹಿಮ್ಮುಖ ಮುಮ್ಮುಖವಾಗಿ ನೋಡಿದ್ರೆ Garuda Anjaneya, back to back Garuda Anjaneya ಮತ್ತು ಜ್ಯೋತಿ ರೂಪದಲ್ಲಿ ಪ್ರಣವ ಮತ್ತು ಬ್ರಹ್ಮಾಂಡ ಗೋಲ, ಅಂದರೆ ಮೇಲ್ಗಡೆ ಭಾಗ ಪೂರ್ಣ ವೃತ್ತ, ಪೂರ್ಣ ಕುಂಭ ವೃತ್ತ ಥರ ಇರುತ್ತೆ, ಅಂದರೆ ಬ್ರಹ್ಮಾಂಡ ಗೋಲ. ಇದು ಆರು ಬಗೆಯ ಚಿಹ್ನೆಗಳುಳ್ಳ ಪ್ರಣವನಾದದ ಘಂಟೆಯ ವಿವಿಧತೆಗಳ ಚಿಹ್ನೆಗಳಾಗಿದ್ದಾವೆ. ಇದು ನಮ್ಮ ತಯಾರಿಕೆಯ ಮತ್ತೊಂದು ವಿಶಿಷ್ಟ ವೈಶಿಷ್ಟ್ಯ. ಈ ಪ್ರಣವನಾದವನ್ನು ಹೊರಸೂಸುವ ಘಂಟೆಯ ಪಾಕ ತಯಾರಿಕಾ ವಿಜ್ಞಾನದಲ್ಲಿ ನಾವು ಐದು ಬಗೆಯ ಲೋಹಗಳನ್ನ ಉಪಯೋಗಿಸಿರ್ತೀವಿ. ಹಾಗಾಗಿ ಇದು ಪಂಚಲೋಹದ ಘಂಟೆ ಮತ್ತು ಪಂಚಲೋಹದ ಜಯಘಂಟೆ ಎಂಬುದಾಗಿ ನಾವು ಕರೆಯೋದು. ಈ ಪಂಚಲೋಹಗಳು ಯಾವ್ಯಾವುದು ಅಂತ ತಿಳ್ಕೊಳ್ಳೋಣದಾದರೆ, ಮೊದಲನೆಯದಾಗಿ ತಾಮ್ರ, ತವರ, ಹಿತ್ತಾಳೆ ಮತ್ತು ಅಲ್ಪ ಪ್ರಮಾಣದ ಬೆಳ್ಳಿ ಮತ್ತು ಅಪ್ಪಟ ಚಿನ್ನ ಅಂದರೆ ಅಪರಂಜಿ. ಇದಕ್ಕೆ ಲೋಹಪಾಕದ ವಿಜ್ಞಾನದಲ್ಲಿ ನಮ್ಮ ಒಂದು ಸಂಶೋಧನೆಯ ಪ್ರಕಾರ ಎರಡು ವರ್ಷಗಳ ನಿರಂತರ ಸಂಶೋಧನೆಗಳಿಂದ ನಾವು ಈ ಲೋಹಪಾಕದ ತಯಾರಿಕೆಯಲ್ಲಿ ಈ ಪರ್ಸೆಂಟೇಜ್ ಅಂದರೆ ಶೇಕಡಾವಾರು ಪ್ರಮಾಣವನ್ನು ನಿಗದಿಪಡಿಸಿ ಪ್ರಣವನಾದವನ್ನು ಹೋಲುವ ಗಂಟೆಯ ಪಾಕವಿಜ್ಞಾನದಲ್ಲಿ ಯಶಸ್ವಿಯಾಗಿದ್ದೇವೆ. ಮತ್ತು ಇದು ವೈಜ್ಞಾನಿಕವಾಗಿ ಮತ್ತು ಯೋಗಶಾಸ್ತ್ರ ಮತ್ತು ನಾಡಿಶಾಸ್ತ್ರದವರು ಬಲ್ಲವರು ಇದರ ಬಗ್ಗೆ ನಮಗೆ ಯಶಸ್ವಿಯಾಗಿದೆಯೇ ಮತ್ತು ಇದು ಪ್ರಣವನಾದವನ್ನು ಹೋಲುತ್ತಿದೆ ಎಂಬುದಾಗಿ ನಮಗೆ ಆತ್ಮಸ್ಥೈರ್ಯವನ್ನು ಕೊಟ್ಟಿದ್ದಾರೆ.
ನಮ್ಮ ಕೈಯಲ್ಲಿ ನುಡಿಸುವ ಘಂಟೆಗಳ ವಿಶೇಷತೆ ಬಗ್ಗೆ ಇನ್ನೊಂದು ವಿಚಾರವನ್ನು ತಮ್ಮಲ್ಲಿ ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಈ ನಮ್ಮ ಕೈಯಲ್ಲಿ ನುಡಿಸುವ ಘಂಟೆಗಳು ಏಳು ಬಿಡಿ ಭಾಗಗಳಾಗಿ ಬಿಡಿಸಬಹುದು. ಅಂದರೆ ಮೇಲ್ಭಾಗದ ಚಿಹ್ನೆ ಮತ್ತು ಹಿಡಿ ಭಾಗ ಮತ್ತು ಕೆಳಗಡೆಯ ಗೋಲ ಭಾಗ ಮತ್ತು ಒಳಗಡೆ ಇರತಕ್ಕಂಥ ವೃತ್ತಾಕಾರದ ರಿಂಗ್ ಮತ್ತು ನಾಲಿಗೆಯ ಭಾಗ ಅಂತ ಏನು ಕರಿತೀವಿ, ಆ ಎಲ್ಲವೂ ಏಳು ಬಿಡಿ ಬಿಡಿ ಭಾಗಗಳಾಗಿ ನಾವು ಅದನ್ನು ಬಿಚ್ಚಬಹುದು ಮತ್ತು ಹಾಕ್ಬೋದು.
ನೆಕ್ಸ್ಟ್ ಜಾಸ್ತಿ ಮೇಲಕ್ಕೆ ಎತ್ಕೋಬೇಡಿ.
ಇದು ಯಾವ ರೀತಿಯಾಗಿ ನಾವು ಮಾಡಿದ್ದೇವೆ ಎಂದರೆ ಎ ಟಿ ಎನ್ ಟಿ ಎಂಬುದಾಗಿ, ಅಂದರೆ any time anything can be changed. ಅಂದರೆ ಇದು ಯಾವ ಯಾವ ಒಂದು ಮುಂದಿನ ಒಂದು ಆವಿಷ್ಕಾರದಂತೆ ಮುಂದಿನ ವಿಶೇಷತೆಗಳು ಏನನ್ನ ಬಂದರೆ ಘಂಟೆಯನ್ನು ಬದಲಾಯಿಸದೆ ಬಿಡಿ ಭಾಗಗಳನ್ನು ಮಾತ್ರ ಬದಲಾಯಿಸ್ಕೋಬಹುದು, ಅಥವಾ ಇಲ್ಲಿರೋ ಚಿಹ್ನೆಗಳನ್ನೇ ತಾವು ಬೇರೆ ಬೇರೆ ಚಿಹ್ನೆಗಳನ್ನ ಹಾಕ್ಕೊಳ್ಳೋಕ್ಕೂ ಇದು ಉಪಯುಕ್ತವಾಗಿದೆ.
ಇಲ್ಲ, ಮೇಲೆ ಬರ್ತಾ ಇರ್ಬೇಕು, ಕೈ ತೋರಿಸಿ.
ಏಳು ಬಿಡಿ ಭಾಗಗಳ ವಿಶೇಷತೆ ನಮ್ಮ ಈ ಕೈಗಂಟೆ. ಈ ಕೈ ಘಂಟೆಯಲ್ಲಿ ಮತ್ತೊಂದು ವಿಶೇಷವೇನೆಂದರೆ ಈ ಘಂಟೆಯು ನಾವು ಯಾವ ಒಂದು ಸ್ಕ್ರೂ ರಾಡ್ ಮತ್ತು ಮತ್ತು ಏಳು ಬಿಡಿ ಭಾಗಗಳಿದಾವೋ ಘಂಟೆಯಿಂದ ನಾದವು ಹೊರ ಹೊರಡುವುದಿಲ್ಲ. ಅಂದರೆ water tight and air tight ಘಂಟೆಗಳ ಇದಾಗಿದೆ.
okay, next. ಹಾಂ, ಹಂಗೆ ಕರೆಕ್ಟ್ ಇದೆ.
ಆ ವಿಶೇಷವಾದ ಈ ಪಂಚಲೋಹದ ಘಂಟೆಗಳು ನಾದವೇ ಮುಖ್ಯ.
ಡೌನ್
ಅಂದರೆ ಪ್ರತಿಯೊಂದು ಘಂಟೆ ಮತ್ತು ಜಯಘಂಟೆಲೂ ನಾದವೇ ಮುಖ್ಯ. ಆದರೂ ಮಹರ್ಷಿಗಳ ನೋಟ ಹೇಗಿದೆಯಪ್ಪ ಅಂದರೆ ಘಂಟೆಯ ದರ್ಶನ, ಘಂಟೆಯ ಸ್ಪರ್ಶ, ಘಂಟೆಯ ನಾದ ಇವೆಲ್ಲವೂ ಮನುಷ್ಯನ ಮನಸ್ಸಿನ ಮೇಲೆ ಪ್ರಣೆ ಪರಿಣಾಮ ಬೀರುತ್ತೆ.
ಹಂಗೆ ಮಲಗಿಸ್ಬಿಡಿ, ಮಲಗಿಸ್ಬಿಟ್ಟು ತೋರಿಸಿ. ಹಾಂ, ಬಿಡಿ ಬಿಡಿ, ಹಿಂಗೆ
ಮನುಷ್ಯನ ಮನಸ್ಸಿನ ಮೇಲೆ ಮತ್ತು ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ಮೂರು ಕ್ಷೇತ್ರಗಳಲ್ಲೂ ಇದು ಪರಿಣಾಮ ಬೀರುತ್ತೆ ಎಂಬುದಾಗಿ ಮಹರ್ಷಿಗಳ ನೋಟವಾಗಿದೆ.
ಹಿಂಗೆ ಹಿಂಗೆ ಟರ್ನ್ ಮಾಡಿ.
ಈ ಕೈಯಲ್ಲಿ ವಾದನ ಮಾಡುವ ಘಂಟೆಗಳಾಗಲಿ ಅಥವಾ ದೇವಸ್ಥಾನದ ತೂಗು ಗಂಟೆಗಳಾಗಲಿ ಅಥವಾ ಜಯಗಂಟೆಯಾಗಲಿ, ಇದನ್ನು ಐದು ಲೋಹಗಳ ಮಿಶ್ರಣದಿಂದ ಮಾಡಿರೋದರಿಂದ ಇದನ್ನು ಪಂಚಲೋಹದ ಗಂಟೆಗಳು, ಜಯಗಂಟೆಗಳು ಎಂಬುದಾಗಿ ನಾವು ಕರೆಯೋದು. ಈ ಲೋಹಶಾಸ್ತ್ರ ಪಾಕ ವಿಜ್ಞಾನದಲ್ಲಿ ಯಾವ ಯಾವ ಲೋಹಗಳನ್ನ ಬಳಸಿರ್ತೀವಿ ಅನ್ನೋದನ್ನು ಈಗ ಗಮನಿಸೋದಾದರೆ, ಮೊದಲನೆಯದಾಗಿ ತಾಮ್ರ, ತವರ, ಹಿತ್ತಾಳೆ ಮತ್ತು ಅಲ್ಪ ಪ್ರಮಾಣದ ಬೆಳ್ಳಿ ಹಾಗೂ ಚಿನ್ನ ಅಂದರೆ ಅಪರಂಜಿ. ಈ ಐದು ಲೋಹಗಳ ಮಿಶ್ರಣದಿಂದ ಈ ಒಂದು ಜಯಗಂಟೆಯಿಂದ ಕೈ ನುಡಿಸುವ ಗಂಟೆವರೆಗೂ ನಮ್ಮ ಪಂಚಲೋಹದ ಗಂಟೆಗಳ ಲೋಹ ಮಿಶ್ರಣವಾಗಿದೆ.
ವೀಕ್ಷಕರೇ, ಇಲ್ಲಿವರೆಗೂ ತಾವು ಘಂಟೆಯ ಬಗ್ಗೆ ಸಂಕ್ಷಿಪ್ತವಾದ ವಿವರಣೆಯನ್ನು ಗಮನಿಸಿದ್ದಾಯಿತು. ಈಗ ಇದರ ದರದ ಬಗ್ಗೆ ತಮಗೆ ಕುತೂಹಲ ಇದೆ, ಇದರ ಬೆಲೆ ಎಷ್ಟು ಎಂಬುದಾಗಿ ಕೇಳ್ತಾ ಇದ್ದೀರಾ ಅನ್ನೋದಾದರೆ, ಈಗ ಕೈಯಲ್ಲಿ ನುಡಿಸುವಂಥ ಘಂಟೆಗಳಲ್ಲಿ ಒಂದು ಕೆ ಜಿಯ ಗಂಟೆಗೆ ಪಂಚಲೋಹದ ಗಂಟೆ ಆಗಿರೋದ್ರಿಂದ ಇದು ಸುಮಾರು ಎಂಟು ಸಾವಿರ ರೂಪಾಯಿ ಆಗುತ್ತೆ. ಮತ್ತು ಒಂದೂವರೆ ಕೆ ಜಿ ತೂಕದ ಕೈಗಂಟೆಯು ಸುಮಾರು ಹತ್ತು ಸಾವಿರ ಆಗುತ್ತೆ. ಮತ್ತು ಎರಡು ಕೆ ಜಿ ಸುಮಾರು ಎರಡು ಕೆ ಜಿ ಇರ್ತಕ್ಕಂಥ ಪ್ರಣವನಾದವನ್ನು ಹೊರಸೂಸುವ ಪಂಚಲೋಹದ ಗಂಟೆಯು ಸುಮಾರು ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ. ಮತ್ತು ದೇವಸ್ಥಾನದಲ್ಲಿ ತೂಗು ಹಾಕುವಂಥ ಗಂಟೆಗಳಲ್ಲಿ ಹತ್ತು ಕೆ ಜಿ ಮತ್ತು ಹನ್ನೆರಡು ಕೆ ಜಿಯ ಗಂಟೆಗಳಲ್ಲಿ ಕ್ರಮವಾಗಿ ಒಂದು ಮೂವತ್ತ್ನಾಲ್ಕು ಸಾವಿರ ಮತ್ತು ಇನ್ನೊಂದು ಮೂವತ್ತೆಂಟು ಸಾವಿರ ಆಗುತ್ತೆ. ಮತ್ತು ಇಪ್ಪತ್ತೈದು ಕೆ ಜಿ ಮತ್ತು ಅದಕ್ಕಿಂತ ಹೆಚ್ಚಿನ ತೂಕದ ಗಂಟೆಗಳನ್ನ ಆಯಾ ಕಾಲ ಕಾಲಕ್ಕೆ ಆ ಗ್ರಾಹಕರ ಒಂದು ಅನುಮತಿ ಮೇಲೆ ನಾವು ಅದರ ಲೋಹ ಪಾ ಪಾಕಶಾಸ್ತ್ರದ ವಿಜ್ಞಾನದಿಂದ ನಾವು ಅದರ ದರಗಳನ್ನ ಮುಂದಿನ ದಿನಗಳಲ್ಲಿ ನಾವು ತಿಳಿಸಬಹುದಾಗಿದೆ. ಈಗ ನಾವು ಜಯಗಂಟೆಯ ಬಗ್ಗೆ ಬೆಲೆಗಳನ್ನು ಈಗ ವಿಮರ್ಶೆ ಮಾಡೋಣ. ಈಗ ಸಣ್ಣದಾದಂತಹ ಒಂದು ಜಯಗಂಟೆ, ಐದು ಇಂಚು ವೃತ್ತಾಕಾರದ ಪಂಚಲೋಹದ ಈ ಜಯಗಂಟೆಯು ಸುಮಾರು ಐದು ಸಾವಿರ ರೂಪಾಯಿ ಮತ್ತು ಒಂಬತ್ತು ಇಂಚಿನ ಡಯಾಮೀಟರ್ ಅಂದರೆ ಒಂಬತ್ತು ಇಂಚಿನ ವೃತ್ತಾಕಾರದ ಅಳತೆಯ ಪಂಚಲೋಹದ ಜಯಗಂಟೆಗೆ ಸುಮಾರು ಆರು ಸಾವಿರ ಮತ್ತು ಅದಕ್ಕಿಂತ ದೊಡ್ಡದಾದಂಥ ಹತ್ತು ಇಂಚು ಅಂದರೆ ಡಯಾಮೀಟರ್ ಟೆನ್ ಇಂಚಸ್ ಆ ಒಂದು ಜಯಗಂಟೆಗೆ ಸುಮಾರು ಏಳು ಸಾವಿರ ರೂಪಾಯಿ ದರಗಳನ್ನ ನಾವು ನಿಗದಿಪಡಿಸಲಾಗಿದೆ. ಮತ್ತು ಇದು ಪಂಚಲೋಹದ ಗಂ ಜಯಗಂಟೆಗಳಾಗಿದೆ. ವೀಕ್ಷಕರೇ, ಘಂಟೆ ಮತ್ತು ಜಯಗಂಟೆಯ ಮುಖ್ಯವಾದ ವ್ಯತ್ಯಾಸ ಮತ್ತು ಎರಡರಲ್ಲಿರುವಂಥ ಸಮಗ್ರ ಏಕಾಗ್ರತೆ, ಈ ಒಂದು ವಿಷಯ ಕುತೂಹಲಕಾರಿ ವಿಷಯವನ್ನು ಈಗ ಗಮನಿಸೋಣ. ನೋಡಿ, ಘಂಟೆಗಳಲ್ಲಿ ಘಂಟೆಯ ರಚನೆ ಗೋಲಾಕಾರವಾಗಿರೋದ್ರಿಂದ ಆ ಘಂಟೆಯಲ್ಲಿ ಘಂಟಾ ವಾದನವನ್ನು ಮಾಡಿದಾಗ ಅದು ಓಂ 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 ಅಂತ ಬಂದು ನಿಧಾನವಾಗಿ ಗುಂಪು ಗುಂಪಾದ ಓಂ ಒಂದು ನಾದವು ಹೊರಟು ಲಯವಾಗುವುದು ನಾದದಲ್ಲಿ, ಪ್ರಣವನಾದದಲ್ಲೇ ಲಯವಾಗುತ್ತೆ. ಅಂದರೆ ಘಂಟಾ ಧ್ವನಿಯು ಗುಂಪು ಗುಂಪಾಗಿ ಪ್ರಣವನಾದದಿಂದ ಪ್ರಾರಂಭವಾಗಿ ಪ್ರಣವನಾದದಲ್ಲೇ ಲಯವಾಗುತ್ತೆ. ಆದರೆ ಜಯಗಂಟೆಯಲ್ಲಿ ವಿಶೇಷ ಏನಪ್ಪ ಅಂದರೆ, ನಾವು ಘಂಟ ಜಯಗಂಟೆಯನ್ನು ಆ ವೃತ್ತಾಕಾರದ ಒಂದು ತಟ್ಟೆ ಆಕಾರದ ಈ ಜಯಗಂಟೆಯಲ್ಲಿ ಕಟ್ಟಿಗೆಯಿಂದ ವಾದನವನ್ನು ಒಂದು ಬಾರಿಯಾಗಲಿ ಹಲವು ಬಾರಿಯಾಗಲಿ ವಾದನವನ್ನು ಮಾಡಿದಾಗ ಅದು ಒಂದೇ ಬಾರಿ ಓ ಎಂಬುದಾಗಿ ದೀರ್ಘ ಓಂಕಾರ ಧ್ವನಿಯೊಂದಿಗೆ ಪ್ರಾರಂಭವಾಗಿ ದೀರ್ಘವಾದ ಪ್ರಣವನಾದದ ಲಯವಾಗುತ್ತೆ. ಅಂದರೆ ಅದು ಗುಂಪು ಗುಂಪಾದ ಒಂದು ಓಂಕಾರದ ಅಲೆಗಳು ಜಯಗಂಟೆಯಲ್ಲಿ ಬರುವುದಿಲ್ಲ. ಆದರೂ ಇದು ಸಾಧಕನಿಗೆ ಜಯಗಂಟೆಯಾಗಲಿ ಘಂಟೆಯಾಗಲಿ ಸಾಧಕನಿಗೆ ಅತ್ಯುತ್ತಮ ಸಾಧನವಾಗಿದೆ. ಪ್ರಿಯ ವೀಕ್ಷಕರೇ, ಈಗ ಆರು ಗಂಟೆಗಳ ಮೇಲ್ಭಾಗದ ಚಿಹ್ನೆಗಳ ಬಗ್ಗೆ ಈಗ ತಿಳಿದುಕೊಂಡಿದ್ದೀವಿ. ಈಗ ಅದರ ಮುಂದಿನ ಭಾಗವಾಗಿ ಅಂದರೆ ಕೈಯಲ್ಲಿ ನುಡಿಸುವಂತಹ ಕೈಯ ಘಂಟೆಯ ಹ್ಯಾಂಡ್ ಬೆಲ್ ಅಂತ ಏನು ಕರಿತೀವಿ, ಕೈ ಘಂಟೆಯ ತೂಕ ಮತ್ತು ಅದರ ಗಾತ್ರದ ಬಗ್ಗೆ ಈಗ ತಿಳ್ಕೊಳ್ಳೋಣ. ಈಗ ಪ್ರಣವನಾದವೇ ಹೊರಸೂಸುವಂತಹ ಘಂಟೆಗಳಾಗಿರೋದ್ರಿಂದ ಇದರ ಡಯಾಮೀಟ್ರ್ ಅಂದರೆ ಇದರ ವೃತ್ತಾಕಾರವು ಸುಮಾರು ನಾಲ್ಕು ಮುಕ್ಕಾಲು ಇಂಚು ಮತ್ತು ಎತ್ತರವು ಐದು ಇಂಚು. ಪೂರ್ತಿ ನಮ್ಮ ಗಂಟೆಯ ಅಳತೆ ಬಂದು ಒಂದು ಒಂಬತ್ತರಿಂದ ಒಂಬತ್ತುವರೆ ಇಂಚ್ ಬರುತ್ತೆ. ಇದರಲ್ಲಿ ತೂಕದಲ್ಲಿ ಮೂರು ಥರ ಇದೆ. ಒಂದು ಒಂದು ಕೆ ಜಿ, ಒಂದು ಕೆ ಜಿಯಿಂದ ಒಂದು ಕೆ ಜಿ ಐವತ್ತು ಗ್ರಾಮ್ವರೆಗೂ ಬರುತ್ತೆ. ನಾವು ಸಾಧಾರಣವಾಗಿ ಒಂದು ಕೆ ಜಿ ಅಂತೀವಿ. ಮತ್ತೊಂದು ಒಂದೂವರೆ ಕೆ ಜಿ ಅಂತ ಕರಿತೀವಿ. ಅದು ಒಂದು ಕೆ ಜಿ ಆರುನೂರು ಗ್ರಾಮು ಐನೂರ ಐವತ್ತು ಗ್ರಾಮ್ ಬರುತ್ತೆ. ಯಾಕಂದರೆ ಲೋಹ ಪಾಕದ ಒಂದು ಒಂದು ಆ ಒಂದು ಅಳತೆಯಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬರುವಂಥದ್ದು ಉಂಟು. ಹಾಗಾಗಿ ಒಂದು ಕೆ ಜಿ ಆರುನೂರೈವತ್ತು ಗ್ರಾಮ್ ಇದ್ರೂ ಅದು ಒಂದೂವರೆ ಕೆ ಜಿ ಅಂತ ನಾವು ಕರಿತೀವಿ, ಕನ್ಸಿಡರ್ ಮಾಡ್ತೀವಿ. ಮತ್ತು ಸುಮಾರಾಗಿ ಎರಡು ಕೆ ಜಿದು ಒಂದು ಬರುತ್ತೆ. ಇದೆಲ್ಲವೂ ಮನೆಯಲ್ಲಿ ಮತ್ತು ದೇವಸ್ಥಾನದ ಗರ್ಭಗುಡಿಯಲ್ಲಿ ಕೈಗಂಟೆಗಳಾಗಿ ಅದು ಹ್ಯಾಂಡ್ ಬೆಲ್ಲಾಗಿ ಯೂಸ್ ಮಾಡುವಂತಹ ಪ್ರಣವನಾದದ ಗಂಟೆಗಳಾಗಿದೆ. ಇನ್ನು ಪ್ರಣವನಾದದ ಘಂಟೆಯ ಆ ದೇವಸ್ಥಾನದ ಹೊರಭಾಗದಲ್ಲಿ ಚೈನ್ ಮೂಲಕ ನೇತು ಹಾಕಿರುವ ತೂಗು ಗಂಟೆಗಳು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರದ ತೂಗು ಗಂಟೆಗಳಲ್ಲಿ ಸುಮಾರು ಹತ್ತು ಕೆ ಜಿ ಮತ್ತು ಹನ್ನೆರಡು ಕೆ ಜಿ ಮತ್ತು ಇಪ್ಪತ್ತೈದು ಕೆ ಜಿ ಗಾತ್ರಗಳ ಘಂಟೆಗಳನ್ನು ತಯಾರು ಮಾಡ್ತಾ ಇದ್ದೀವಿ. ಇದರ ಒಟ್ಟು ವಿಸ್ತೀರ್ಣ ಅಂದರೆ ವೃತ್ತಾಕಾರ ಡಯಾಮೀಟರ್ ಅಂತ ಏನು ಕರಿತೀವಿ ಅದು ಹತ್ತು ಇಂಚು, ಹನ್ನೊಂದು ಇಂಚು ಮತ್ತು ಹದಿನಾಲ್ಕು ಇಂಚುಗಳಾಗಿರುತ್ತೆ. ಇದರ ತೂಕಗಳು ಈಗಾಗಲೇ ಗಮನಿಸಿದಂಗೆ ಹತ್ತು, ಹನ್ನೆರಡು ಮತ್ತು ಇಪ್ಪತ್ತೈದು ಕೆ ಜಿಗಳಾಗಿದೆ. ದೊಡ್ಡ ಗಂಟೆ ಆಗ್ತಾ ಇದ್ದಷ್ಟು ಯಾವೊಂದು ಲೋಹಪಾಕದ ತಯಾರಿಕೆಯಲ್ಲಿ ಬಹಳ ಸುಲಭ ಮತ್ತು ಇದರಲ್ಲಿ ಹಾಕಿರ್ತಕ್ಕಂತಹ ಲೋಹ ಪ್ರಮಾಣಗಳು ಸರಿಯಾಗಿದ್ದರೆ ಕನಿಷ್ಠ ಈ ಒಂದು ಪ್ರಣವನಾದವನ್ನು ಅರ್ಧ ತಾಟನ ಅಂದರೆ ಒಂದು ಸರ್ತಿ ವಾದನವನ್ನು ಮಾಡಿದ್ರೆ ಕನಿಷ್ಠ ಅರವತ್ತರಿಂದ ತೊಂಬತ್ತು ಬಾರಿ ಓಂ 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 ಎಂದು ಪ್ರಣವನಾದವು ನಿಧಾನವಾಗಿ ಲಯವಾಗುತ್ತೆ. ಅಂದರೆ ಮಹರ್ಷಿಗಳು ಒಳಗಡೆ ಕಂಡಂತಹ ಯಾವ ಒಂದು ಪ್ರಣವನಾದವನ್ನು ಮೂರು ರೀತಿಯಾಗಿ ಅವರು ಆಚೆಗಡೆಗೆ ತಂದಿದ್ದಾರೆ. ಅಂದರೆ ತಮ್ಮ ಅಂತರ್ದರ್ಶನದಿಂದ ಪ್ರಿಯ ವೀಕ್ಷಕರೇ, ನೀವು ಈ ಘಂಟೆಯ ಬೆಲೆಗಳನ್ನ ಕೇಳಿದ ತಕ್ಷಣ ಆಶ್ಚರ್ಯ ಆಗ್ಬೋದು, ಏನಪ್ಪ ಇಷ್ಟೊಂದು ಬೆಲೆ ಅಂತ ಅನಿಸ್ಬೋದು. ಆದರೆ ಇದು ಪಂಚಲೋಹದಿಂದ ಮಾಡಿರ್ತೀವಿ. ಈ ಪಂಚಲೋಹದಿಂದ ಮಾಡಿರೋದ್ರಿಂದನೇ ಇದು ಪ್ರಣವನಾದವನ್ನು ಸೂಸುವಂತಹ ಅಥವಾ ಪ್ರಣವನಾದವನ್ನೇ ಹೋಲುವಂತಹ ಘಂಟೆಗಳಾಗಿದೆ. ಆದ್ದರಿಂದ ಈ ಚಿನ್ನ ಮತ್ತು ಬೆಳ್ಳಿ, ತಾಮ್ರ, ತವರ ಮತ್ತು ಹಿತ್ತಾಳೆ ಈ ಐದು ಲೋಹಗಳ ಮಿಶ್ರಣ ಆಗಿರೋದ್ರಿಂದ ಇವತ್ತಿನ ಚಿನ್ನದಾಗಲಿ, ಬೆಳ್ಳಿಯಾಗಲಿ ಅಥವಾ ತಾಮ್ರದ ಧಾರಣೆಗಳೆಲ್ಲ ನಿಮಗೆ ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರೆ ಕ್ಷಣ ಮಾತ್ರದಲ್ಲಿ ಸಿಕ್ಕತ್ತೆ. ಹಾಗಾಗಿ ನಾವು ಈ ಎಲ್ಲ ಮಿಶ್ರಣಗಳು ಆ ಪಂಚಲೋಹದಿಂದ ಮಿಶ್ರಣ ಮಾಡಿರೋದ್ರಿಂದನೇ ಇದು ಪ್ರಣವನಾದವನ್ನು ಹೋಲುವಂತಹ ಘಂಟೆಯಾಗಿದೆ. ಹಾಗಾಗಿ ಇದರ ಧಾರಣೆ ಈ ರೀತಿಯಾಗಿದೆ.